ನಮಸ್ಕಾರ, MorningBytesಗೆ ಸ್ವಾಗತ. ಇವತ್ತಿನ ವಿಚಾರ ಬೊನ್ಸಾಯ್. ನಾವೆಲ್ಲರೂ ಬೊನ್ಸಾಯ್ ಬಗ್ಗೆ ತಿಳಿದಿದ್ದೀವಿ, ನೋಡಿದ್ದೀವಿ. ಕೆಲವರು ಮನೆಯಲ್ಲಿ ಬೊನ್ಸಾಯ್ ಗಿಡಗಳಿದೆ, ಇನ್ನು ಕೆಲವರು ದೂರದಲ್ಲಿ ನೋಡಿರ್ಬೋದು. ಬೊನ್ಸಾಯ್ ಒಂದು ಜಪಾನ್ ದೇಶದ ಒಂದು ಸಸ್ಯವನ್ನ ಕುಬ್ಜ ಮಾಡುವಂತ ಕಲೆ. ಇದು ನೂರಾರು ವರ್ಷದ ಅರಳಿ ಮರ ನಮ್ಮ ಸಣ್ಣ ಊಟದ ತಟ್ಟೆನಲ್ಲಿ ಇರುತ್ತೆ, ನೂರಾರು ವರ್ಷದಿಂದ ಹಾಗೆ ಇರ್ತದೆ. ಈ ರೀತಿ ಅರಳಿ ಮರನ ಹೆಚ್ಚಾಗಿ ಹಾಲು ಬರೋ ಮರಗಳನ್ನು, ಫೈಕಸ್ಗಳನ್ನ ಬೊನ್ಸಾಯಿ ಮಾಡ್ಲಿಕ್ಕೆ ಆಯ್ಕೆ ಮಾಡ್ತಾರೆ. ಹಾಗೆ ಬಿಟ್ಟಿದ್ರೆ ನೂರಾರು ವರ್ಷಕ್ಕದು ಬೃಹತ್ ಮರ ಆಗ್ತದೆ. ಆದರೆ ನಮ್ಮ ಊಟದ ತಟ್ಟೆಯ ಗಾತ್ರದಲ್ಲಿ ಅದನ್ನ ನೂರಾರು ವರ್ಷದಿಂದ ಉಳಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಒಂದು ಕಲೆ. ಅದು ವಾಸ್ತು ಪ್ರಕಾರ ಅದೃಷ್ಟ ತರುತ್ತೆ ಅಂತ ಇವರು ಜಪಾನೀಸ್ಗಳು ನಂಬ್ತಾರೆ. ಹಾಗಾಗಿ ಬೊನ್ಸಾಯ್ ಅನ್ನೋದು ಒಂದು ಕುತೂಹಲಕಾರಿ ವಿಚಾರ. ನಾನು ಬೊನ್ಸಾಯ್ ಬಗ್ಗೆ ಅವಾಗೇನು ಗೂಗಲ್ ಇಲ್ಲ, ಬೇರೆ ಬೇರೆ ಪುಸ್ತಕಗಳಲ್ಲಿ ಓದಿದ ಪ್ರಕಾರ ಬೊನ್ಸಾಯ್ ಬಗ್ಗೆ ಸಾಧಾರಣ ತಿಳುವಳಿಕೆ ಇತ್ತು. 1995 2000 ಇಸ್ವಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೆ. ಅವಾಗ ಶೆಟ್ಟಿಕೆರೆ ವಿಜ್ಞಾನ ಕೇಂದ್ರ ಅಂತಿತ್ತು, ಗ್ರಾಮೀಣ ವಿಜ್ಞಾನ ಕೇಂದ್ರ ಅದು. ನಂತರ ಸಂಜಯ್ ಮೆಮೋರಿಯಲ್ ಪಾಲಿಟೆಕ್ನಿಕ್ ಪ್ರಿನ್ಸಿಪಾಲ್ರಾದರು ರಾಜಶೇಖರ್ ಅಂತ ಅವರು, ಮತ್ತು ಇವತ್ತಿನ ವರದಶ್ರೀ ಲಾಡ್ಜಿನ ಮಾಲೀಕರಾಗಿದ್ದಾರಲ್ಲ ಕೌಲ್ಗೋಡ್ ವೆಂಕಟೇಶ್ ಅವರು ಮತ್ತು ಕೆಲವು ಗೆಳೆಯರು ಸೇರಿ ಸ್ಥಾಪನೆ ಮಾಡಿದಂಥ ಒಂದು ಸಂಘ. ಆ ಸಂಘದಲ್ಲಿ ಅವರು ಬೊನ್ಸಾಯ್ ಶ್ರೀನಿವಾಸ್ ಅಂತ ಮಂಗಳೂರಿನಲ್ಲಿ ಒಬ್ರು ಶ್ರೀನಿವಾಸ್ ಅಂತಿದ್ರು, ಇದ್ದಾರೆ. ಅವರು ಅಂತಹ ಬೊನ್ಸಾಯ್ ಗಿಡಗಳನ್ನ ಮಾಡಿ ಸಾಕುವ ಒಂದು ಹವ್ಯಾಸದವರು. ಅವ್ರ ಬಗ್ಗೆ ಒಂದು ಪುಸ್ತಕ ಬರೆದು ಪ್ರಕಟಿಸಿದ್ರು. ಆ ಪುಸ್ತಕ ಬಿಡುಗಡೆಗೆ ಬೊನ್ಸಾಯ್ ಶ್ರೀನಿವಾಸರವನ್ನು ಕಲ ಕರೆದಿದ್ರು. ಆಗ ಕೌಲಗೋಡು ವೆಂಕಟೇಶ್ ನನಗೆ ಅವರು ಪುಸ್ತಕ ಕೊಟ್ಟಿದ್ರು. ಬಹಳ ಕುತೂಹಲಕಾರಿ ಅಂಶ ಆದ್ದರಿಂದ ಪೂರ್ತಿ ಓದಿದ್ದೆ. ನಂತರ ಬೊನ್ಸಾಯಿ ಗಿಡ ಎಲ್ಲೂ ನಾನು ಪ್ರತ್ಯಕ್ಷ ನೋಡೋಕ್ಕಾಗಿರಲಿಲ್ಲ.
ಒಮ್ಮೆ ಲಾಲ್ಬಾಗ್ ದಕ್ಷಿಣ ಗೇಟ್ನಿಂದ ಒಳಗೆ ಹೋಗ್ತಿದ್ದೆ. ಅದೇ MTR ಎಲ್ಲ ಇದೆಯಲ್ಲ, ಅಲ್ಲೇ ಒಳಗೆ ಹೋಗ್ಬೇಕಾದ್ರೆ ಬಲಭಾಗದಲ್ಲಿ ಕಾರ್ನರ್ ಜಾಗನ ಸ್ವಚ್ಛ ಮಾಡಿ ಕೆಲವೆಲ್ಲ ತಯಾರಿ ನಡೆಸಿದ್ರು. ದಿನ ನೋಡ್ತಾ ಇದ್ದೆ. ಅವತ್ತೊಂದಿನ ಸಂಜೆ ಅಲ್ಲಿ ಹೋದಾಗ ಅಲ್ಲಿ ನಾನು ಹಾರ್ಟಿಕಲ್ಚರ್ ಆಫೀಸ್ ಇತ್ತು, ಅಲ್ಲಿ ನಾನು ಭೇಟಿ ಮಾಡ್ತಿದ್ದೆ. ಮತ್ತೆ ಅಲ್ಲೇ ಪಕ್ಕದಲ್ಲೇ ಒಂದು ನರ್ಸರಿ ಇದೆ, ಅಲ್ಲಿ ಹೋಗೋದು, ಮತ್ತೆ ಅಲ್ಲಿ ಗಿಡಗಳು ನೋಡೋದು, ವಾಕಿಂಗ್ ಮಾಡೋದು ಇವೆಲ್ಲ ಮಾಡ್ತಿದ್ದೆ. ಆವಾಗ ಬೆಂಗಳೂರಲ್ಲಿ ಇದ್ದೆ ಜಾಸ್ತಿ ದಿನ. ಅವಾಗ ಕೆಲವು ಸ್ಟ್ಯಾಂಡ್ ಮೇಲೆ ಬೊನ್ಸಾಯ್ ಗಿಡ ಇಡ್ತಾ ಇದ್ರು. ನಾನು ಹತ್ರ ಹೋದೆ, ನಂಗೆ ಭಾರಿ ಆಸಕ್ತಿ ಅಲ್ವಾ, ಹಾಗೆ ಹತ್ರ ಹೋಗಿ ಅಲ್ಲಿ ಕೆಲಸ ಮಾಡೋದಕ್ಕೆ ಕೇಳಿದೆ, ಇವು ಬೊನ್ಸಾಯ್ ಗಿಡಗಳೆಲ್ಲ ಇದೆಯಲ್ಲ ಅಂದೆ. ಹೌದು, ಬೊನ್ಸಾಯ್ ಗಿಡ. ಏನ್ ಮಾಡ್ತೀರಿ? ಇಲ್ಲೇ ಬೋನ್ಸಾಯ್ದೊಂದು ಗಾರ್ಡನ್ ಮಾಡ್ತಾರೆ, ಅದಕ್ಕೆಲ್ಲ ಪ್ರತ್ಯೇಕ ಫೆನ್ಸಿಂಗ್ ಎಲ್ಲ ಮಾಡಿ ಗೇಟ್ ಎಲ್ಲ ಮಾಡ್ತಾ ಇದ್ದಾರೆ ಅಂದ. ನನ್ನೊಬ್ಬ ಗೆಳೆಯರಿಗೆ ಹೇಳ್ತಾ ಇದ್ದೆ ನಾನು, ಬೊನ್ಸಾಯ್ ಶ್ರೀನಿವಾಸ್ ಅಂತ ಬೆಂಗಳೂರಿನವರೊಬ್ರು ಫೇಮಸ್ ಇದ್ರು, ಅವ್ರ ಪುಸ್ತಕ ಓದಿದ್ದೆ ಅಂತ ಹೇಳ್ಬೇಕಾದ್ರೆ ಅಲ್ಲೇ ಕೆಳಗಡೆ ಗಿಡದ ಮಧ್ಯ ಕೂತ್ಕೊಂಡೆಲ್ಲ ಮಾಡ್ತಾ ಇದ್ದರು. ಜುಬ್ಬ ಹಾಕೊಂಡವರೊಬ್ರು ಯಜಮಾನರು ಎದ್ದು ನಿಂತ್ಕೊಂಡು, ಹಲೋ, ನಾನೇ ಬೊನ್ಸಾಯ್ ಶ್ರೀನಿವಾಸ್ ಅಂದ್ರು. ನಮ್ಗೆ ಆಶ್ಚರ್ಯನೋ ಆಶ್ಚರ್ಯ. ನಂತರ ಪರಿಚಯ ಪರಸ್ಪರ ಆಯ್ತು. ಬೊನ್ಸಾಯ್ ಶ್ರೀನಿವಾಸ್ ಅವರಿಗೆ ಹೇಳಿದೆ, ಶೆಟ್ಟಿಕೆರೆ ಗ್ರಾಮೀಣ ವಿಜ್ಞಾನ ಕೇಂದ್ರದ ಬಗ್ಗೆ ತಿಳಿಸಿ ಅವ್ರು ಮಾಡಿದ ಪುಸ್ತಕ ನನಗೆ ಸಿಕ್ಕಿತ್ತು, ಓದಿದ್ದೆ ಅಂದಾಗ ಬಹಳ ಖುಷಿ ಆಯ್ತು ಅವರಿಗೆ. ಅವಾಗ ಅವ್ರು ಹೇಳಿದರು, ನೋಡಿ, ನನ್ನ ಜೀವಿತಾವಧಿನಲ್ಲಿ ಹೆಚ್ಚು ದಿನಗಳನ್ನು ಸಮಯವನ್ನು ಈ ಬೋನ್ಸಾಯಿನಲ್ಲೇ ಕಳೆದೆ. ಈಗ ನನಗೆ ವೃದ್ಧಾಪ್ಯದ ಅಂಚು, ಇದನ್ನ ನನ್ನ ಕುಟುಂಬದಲ್ಲಿ ಯಾರೂ ಮುಂದುವರ್ಸ್ಕೊಂಡು ಹೋಗಂಗೆ ಕಾಣಲಿಲ್ಲ. ಇದಕ್ಕೆ ಜಪಾನಿನ ಸಂಸ್ಥೆ ಇದು ನಡೆದಿರೋದು 2004 2005, ಕೆಲವು ಕೋಟಿ ರೂಪಾಯಿನಲ್ಲಿ ಇವನ್ನೆಲ್ಲ ಖರೀದಿ ಮಾಡ್ಲಿಕ್ಕೆ ತಯಾರಾಯಿತು. ಆದರೆ ನನ್ಗನ್ಸ್ತಂದ್ರೆ ಹೇಳಿದ್ರೆ, ನನ್ನ ನಾಡು ನುಡಿ, ನನ್ನ ತಂದೆ ತಾಯಿ ಎಲ್ಲ ಹೆಸರು ಉಳಿಬೇಕು ಅಂತೇಳಿ ನಾನು ಸರ್ಕಾರದೊಟ್ಟಿಗೆ ಮಾತುಕತೆ ಮಾಡಿದೆ. ಸರ್ಕಾರ ಒಪ್ತು. ಅದಕ್ಕೆ ನಾನು ದಕ್ಷಿಣ ದ್ವಾರದಲ್ಲಿ ಲಾಲ್ಬಾಗ್ನಲ್ಲಿ ಬಲಭಾಗಕ್ಕೆ ಕಾರ್ನರಲ್ಲಿ ನನ್ನ ಬೊನ್ಸಾಯ್ ಗಿಡಗಳನ್ನು ಇಡಬೇಕು ಕಾಯಮ್ಮಾಗಿ. ಅದು ನನ್ನ ತಂದೆ ತಾಯಿ ಹೆಸರ ಸ್ಮಾರಕವಾಗಿ ಅಂತ ತೀರ್ಮಾನ ಮಾಡಿ ಅದಕ್ಕೆ ಸರ್ಕಾರ ಕೂಡ ಒಪ್ಪಿದ್ರಿಂದ ನನ್ನ ಹತ್ರ ಇರೋ ಕಲೆಕ್ಷನ್ಸ್ ಎಲ್ಲ ತಂದು ಇಲ್ಲಿ ಇಡ್ತಿದ್ದೀನಿ ಅಂದರು. ಈಗಲೂ ನೀವು ಲಾಲ್ಬಾಗಿಗೆ ಹೋದರೆ ಅದನ್ನು ನೋಡ್ಬೋದು. ಬಹುಶಃ ಅದನ್ನು ಯಾವ ರೀತಿ ಮೇಂಟೈನ್ ಮಾಡಿದಾರೆ ನೋಡಿಲ್ಲ, ಇತ್ತೀಚೆಗೆ ನಾನು ಹೋಗಿಲ್ಲ. ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಮೊನ್ನೆ ನನಗೆ ನಮ್ಮ ಗೆಳೆಯರೊಬ್ಬರು ಅವರ ನರ್ಸರಿಗೆ ಹೋದಾಗ ಸುಮಾರು 35 ವರ್ಷದ ಬೊನ್ಸಾಯ್ ಗಿಡ ಒಂದನ್ನು ನನಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಇದಕ್ಕೆ ಮಾರ್ಕೆಟಲ್ಲಿ ಇಷ್ಟೇ ರೇಟ್ ಅಂತೇನಿಲ್ಲ. ಅದಕ್ಕೆ ಶ್ರಮಕ್ಕೆ ತಕ್ಕ ಬೆಲೆ ಕಟ್ಟಕ್ಕೆ ಹೋದ್ರೆ 35 ವರ್ಷದಿಂದ ಫೈಕಸ್ ಜಾತಿಯ, ಫೈಕಸ್ನಲ್ಲಿ 850 ಜಾತಿ ಇದೆ, ಹತ್ತಿ, ಆಲ, ಹರಳಿ ಈ ಟೈಪಿನ ಮರಗಳು. ಅದನ್ನು 35 ವರ್ಷದಿಂದ ಅದರ ಪಾಟಲ್ಲಿಟ್ಟು ಅದರ ಕುಬ್ಜತೆ ಆಗಿ ಬೆಳೆಸ್ಬೇಕಂತೇಳಿದ್ರೆ ಅದಕ್ಕೆ ಕಡಿಮೆ ನೀರು, ಕಡಿಮೆ ಗೊಬ್ಬರ, ಸುಳಿಗಳು ಕಟ್ ಮಾಡ್ತಾ ಬೇರುಗಳನ್ನು ನಿಷ್ಕ್ರಿಯ ಮಾಡ್ತಾ ಬರಬೇಕಲ್ಲ. ಆ 35 ವರ್ಷದ ಶ್ರಮಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಆದರೆ ಅವರ ಉಡುಗೊರೆ ನಾನು ಹಣದಲ್ಲಿ ಬೆಲೆ ಕಟ್ಟಲಿಕ್ಕಾಗದಂಥ ಉಡುಗೊರೆಯಾಗಿ ನನ್ನ ಆಫೀಸ್ ಟೇಬಲ್ ಮೇಲೆ ಅದನ್ನು ಇಟ್ಟಿದ್ದೀನಿ ಈಗ. ಹೀಗೆ ಆ ಬೊನ್ಸಾಯ್ ಗಿಡದ ಉಡುಗೊರೆ ಬಂದ ನಂತರ ಬೊನ್ಸಾಯ್ ಶ್ರೀನಿವಾಸ್, ಶೆಟ್ಟಿಕೆರೆ ವಿಜ್ಞಾನ ಕೇಂದ್ರ, ರಾಜಶೇಖರ್, ಕೌಲ್ಕೋಡ್ ವೆಂಕಟೇಶು, ಲಾಲ್ಬಾಗು, ದಕ್ಷಿಣದ ಗೇಟು, ಬೊನ್ಸಾಯ್ ಶ್ರೀನಿವಾಸ್ ಅವ್ರ ತಂದೆ ತಾಯಿ ಸ್ಮರಣಾರ್ಥ, ಜಪಾನ್, ಹೀಗೆ ಇವೆಲ್ಲ ನೆನಪಾಯಿತು. ಇದನ್ನೆಲ್ಲ ನಿಮ್ಮೊಟ್ಟಿಗೆ ಹಂಚ್ಕೋಬೇಕಂತಾಯಿತು. ಇವತ್ತಿನ ಬೊನ್ಸಾಯ್ ಕಥೆಯ MorningBytes ವಿದಾಯ ಹೇಳೋಣ. ನಮಸ್ಕಾರ.